ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಹೆಮ್ಮೆಯ ಹುಡುಗ D Gukesh ಹೊಸ ವಿಶ್ವ ದಾಖಲೆಯನ್ನ ಮಾಡಿದ್ದಾರೆ. ಗುಕೇಶ್ ಗೆಲುವನ್ನ ಸಾಧಿಸುವ ಮೂಲಕ ಹೊಸ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಹದಿನಾಲ್ಕು ಸುತ್ತಿನ ರೋಚಕ ಹಣಾಹಣಿಯ ಬಳಿಕ D Gukesh ಅಂತಿಮ ಪಂದ್ಯದಲ್ಲಿ ಗೆಲ್ಲುವಲ್ಲಿ ಯಶಸ್ವಿಯಾದರು. ಹದಿಮೂರು ಸುತ್ತಿನವರೆಗೆ ಸ್ಕೋರ್ ಸಮಬಲದಲ್ಲಿದ್ದರೂ ಕೂಡ ಹದಿನಾಲ್ಕನೇ ಸುತ್ತಿನ ಅಂತಿಮ ಕ್ಷಣಗಳಲ್ಲಿ D Gukesh ರೋಚಕ ಗೆಲುವನ್ನು ಸಾಧಿಸಿದ್ರು. Vishwanathan Anand ಬಳಿಕ ವಿಶ್ವ ಚೆಸ್ ಚಾಂಪಿಯನ್ ಆದ ಎರಡನೇ ಭಾರತೀಯ ಚೆಸ್ ಆಟಗಾರ ಎನ್ನುವ ಇತಿಹಾಸ ನಿರ್ಮಿಸಿದ್ದಾರೆ. Russia ದ ಶ್ರೇಷ್ಠ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಗ್ಯಾರಿ ಕಾಸ್ಪರೋವ್ ಅವರ ದಾಖಲೆಯನ್ನ ಮುರಿದ D Gukesh ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಇನ್ನು ಕೊನೆಯ ಕ್ಷಣದಲ್ಲಿ ಎಡವಿದ ಡಿಂಗ್ Ding Liren ಆತ್ಮವಿಶ್ವಾಸದೊಂದಿಗೆ ಆಟವನ್ನ ಆರಂಭಿಸಿದ್ರು. ಇಬ್ಬರು ಆಟಗಾರರು ಎಚ್ಚರಿಕೆಯಿಂದ ಕಾಯಿಗಳನ್ನ ಮುನ್ನಡೆಸಿದ್ರು. ಹದಿನಾಲ್ಕನೇ ಸುತ್ತಿನಲ್ಲಿ ಡಿಂಗ್ ಮಾಡಿದ ತಪ್ಪೊಂದು ಡಿ ಗುಕೇಶ್ಗೆ ವರದಾನವಾಯಿತು. ಡಿಂಗ್ ಮಾಡಿದ ತಪ್ಪನ್ನ ಸರಿಯಾಗಿ ಬಳಸಿಕೊಂಡ D Gukesh ಆಟದಲ್ಲಿ ಮೇಲುಗೈ ಸಾಧಿಸಿದ್ರು. ಇನ್ನು ನಲವತ್ತೆಂಟನೇ ನಡೆಯಲ್ಲಿ ಗುಕೇಶ್ ಆಕ್ರಮಣಕಾರಿಯಾಗಿ ಕಾಯಿಗಳನ್ನ ಮುನ್ನಡೆಸಿದ್ರು. ಡಿಂಗ್ ರಕ್ಷಣಾತ್ಮಕ ಆಟಕ್ಕೆ ಮುಂದಾದ್ರು. ಆದರೆ ಈ ಲೆಕ್ಕಾಚಾರದಲ್ಲಿ ಡಿಂಗ್ ಎಡವಿದ್ದು ಡಿ ಗುಕೇಶ್ಗೆ ವರದಾನವಾಯಿತು. ಇಡೀ ಪಂದ್ಯದಲ್ಲಿ ಗುಕೇಶ್ ಶಾಂತವಾಗಿ ತಮ್ಮ ಆಟವನ್ನ ಆಡಿದ್ರು. ಇನ್ನು D Gukesh ಹದಿನೆಂಟನೇ ವಯಸ್ಸಿನಲ್ಲಿ ವಿಶ್ವ ಚೆಸ್ ಚಾಂಪಿಯನ್ ಆಗುವ ಮೂಲಕ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಸೆರ್ಗೈ ಕರ್ಜಾಕಿನ್ ಅವರ ದಾಖಲೆಯನ್ನ D Gukesh ಮುರಿದಿದ್ದಾರೆ. ಭಾರತದ ಮಾಜಿ ವಿಶ್ವ ಚೆಸ್ ಚಾಂಪಿಯನ್ Vishwanathan Anand ಅವರು ಗುಕೇಶ್ರನ್ನ ಶ್ಲಾಘಿಸಿದ್ದಾರೆ. ಈ ಗೆಲುವು ಭಾರತದ ಉದಯೋನ್ಮುಖ ಚೆಸ್ ಆಟಗಾರರಿಗೆ ಹೊಸ ವಿಶ್ವಾಸವನ್ನ ಮೂಡಿಸುತ್ತದೆ ಅಂತ ಹೇಳಿದ್ದಾರೆ.